ಆಂಜನೇಯನ ತೀವ್ರ ಭಕ್ತನೊಬ್ಬನು ಅವರ ಜೊತೆ ಪಗಡೆಯಾಟ ಆಡಲು ಬಯಸಿದ. ಅವನ ಪ್ರಾರ್ಥನೆಗೆ ಒಲಿದ ಆಂಜನೇಯನು ಅವನೊಟ್ಟಿಗೆ ಆಡಲು ಸಮ್ಮತಿಸಿದರು. ನೀನು ಸೋತರೆ ಬೇಜಾರು ಮಾಡಿಕೊಳ್ಳಬೇಡ, ನಾನು ನೀನು ಗೆಲ್ಲಬೇಕೆಂದು ಬಿಟ್ಟುಕೊಡಲಾರೆ ಎಂದರು. ಆಟ ಶುರುವಾಯಿತು. ಭಕ್ತ ಮತ್ತು ಹನುಮ ಒಬ್ಬರಾಗುತ್ತಲೂ ಒಬ್ಬರು ಆಡಿದರು. ಆಂಜನೇಯ ಒಂದೊಂದು ಸಲವೂ ಜೈ sriram ಎಂದು ಹೇಳುತ್ತಾ ಆಡಿದ. ಅದೇ ವೇಳೆ ಭಕ್ತನೊಬ್ಬ ಜೈ hanuman ಎನ್ನುತ್ತಾ ಕಾಯಿಗಳನ್ನು ಎಸೆಯುತ್ತಾನೆ. ಮೊದಲ ಆಟದಲ್ಲಿ ಭಕ್ತನಿಗೇ ಗೆಲುವು. ಎರಡನೆಯ ಆಟದಲ್ಲಾದರೂ ಗೆಲ್ಲಬೇಕೆಂದು ಆಂಜನೇಯ ಯೋಚಿಸುತ್ತಾನೆ. ಜೈ sriram ಎನ್ನುತ್ತಾ ಮತ್ತೆ ಪಗಡೆಕಾಯಿಗಳನ್ನು ಎಸೆಯುತ್ತಾನೆ. ಆ ಆಟದಲ್ಲಿಯೂ ಮತ್ತೆ ಭಕ್ತನೇ ಗೆಲ್ಲುತ್ತಾನೆ. ಹೀಗೆ ಕೊನೆಯ ತನಕ ಭಕ್ತನಿಗೇ ಗೆಲುವು ಸಿಗುತ್ತದೆ. ಆಗ ಆಂಜನೇಯ ಶ್ರೀರಾಮನನ್ನು ಕುರಿತು ಹೀಗೆ ಪ್ರಶ್ನಿಸುತ್ತಾರೆ. ನಾನು ನಿಮ್ಮ ಹೆಸರನ್ನು ಸ್ಮರಿಸುತ್ತಲೇ ಆಡಿದರೂ ನನಗೇಕೆ ಸೋಲಾಯಿತು? ಹನುಮಂತನ ಧ್ವನಿಯಲ್ಲಿ ಅನುಮಾನವಿತ್ತು. ತಾನು ರಾಮಭಕ್ತನಾದರೂ ತನಗೇಕೆ ಸೋಲುಂಟಾಯಿತು ಎಂಬ ಕುತೂಹಲವಿತ್ತು. ತಾನು ನಂಬಿದ ತತ್ವವೇ ಮುಳುವಾಯಿತೇ ಎಂಬ ಆತಂಕವಿತ್ತು. ಆಗ sriram ಹೇಳುತ್ತಾರೆ, ಹನುಮ, ನೀನು ನನಗೆ ತುಂಬಾ ಪ್ರಿಯನಾಗಿದ್ದೀಯ. ಮೇಲಾಗಿ ಭಕ್ತನೂ ಆಗಿರುವುದರಿಂದ ನಿನ್ನ ಮೇಲೆ ನನ್ನ ಕೃಪೆ ಸದಾ ಇದ್ದೇ ಇರುತ್ತದೆ. ನಿನ್ನ ಭಕ್ತನು ನನ್ನ ಭಕ್ತನು, ನೀವಿಬ್ಬರೂ ಸೇರಿದಾಗ ಅವನಿಗೆ ಅಧಿಕ ಬಲ ದೊರೆಯಿತು. ಆ ಕಾರಣ ಅವನಿಗೆ ಗೆಲುವು ಸುಲಭವಾಯಿತು ಎನ್ನುತ್ತಾನೆ. ಆಂಜನೇಯ ತನ್ನ ಸೋಲನ್ನು ಒಪ್ಪಿಕೊಳ್ಳುತ್ತಾನೆ. ತನ್ನ ಭಕ್ತನನ್ನು ಅಭಿನಂದಿಸುತ್ತಾನೆ.